ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿಯ ಹೆಸರು ಶವದ ಮನೆ. ಬರೆದವರು ಚದುರಂಗ. ಕೃತಿಕಾರರಾದ ಚದುರಂಗರ ಕುರಿತು ನೋಡೋಣ. ಚದುರಂಗರು ಕನ್ನಡ ಸಾಹಿತ್ಯ ಲೋಕದ ಗಣ್ಯ ಕತೆಗಾರರಲ್ಲಿ ಒಬ್ಬರು. ಚದುರಂಗ ಎಂಬ ಕಾವ್ಯನಾಮವನ್ನು ಇಟ್ಟುಕೊಂಡಿರುವ ಸುಬ್ರಹ್ಮಣ್ಯ ರಾಜೇ ಅರಸ್ ಹುಟ್ಟಿದ್ದು ಮೈಸೂರು ಜಿಲ್ಲೆಯ ಕಲ್ಲಹಳ್ಳಿಯಲ್ಲಿ. ಇವರು ಬರೆದಂತಹ ಮುಖ್ಯವಾದ ಕೃತಿಗಳು ಈ ರೀತಿಯಾಗಿದೆ. ಸಣ್ಣ ಕತೆಗಳಾದ ಸ್ವಪ್ನಸುಂದರಿ, ಇಣುಕು ನೋಟ, ಮೀನಿನ ಹೆಜ್ಜೆ, ಶವದ ಮನೆ, ಬಂಗಾರದ ಗೆಜ್ಜೆ, ಮೃಗಾಯ, ಅದಲ್ಲದೆ ಕಾದಂಬರಿಗಳು ಸ್ವ ಸರ್ವಮಂಗಳ, ವೈಶಾಖ, ಉಯ್ಯಾಲೆ, ಹೆಜ್ಜಾಲ, ನಾಟಕಗಳಾದ ಸತ್ಯದ ಜೋಕು, ಇಲಿಬೇನು ಇಲಿಬೋನು, ಕುಮಾರರಾಮ, ಬಿಂಬ. ಇವರು ಒಂದಷ್ಟು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅವುಗಳೆಂದರೆ ವೈಶಾಖ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಮೃಗಾಯ ಕಥನ ಸಂಕಲನಕ್ಕೆ ಅತ್ಯುತ್ತಮ ಕಥಾ ಸಂಕಲನ ಪ್ರಶಸ್ತಿ, ಅದಲ್ಲದೆ ಕೆಲವು ಗೌರವ ಡಾಕ್ಟರೇಟ್ ಪುರಸ್ಕಾರವನ್ನು ಕೂಡ ಮೈಸ್ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪಡೆದಿದ್ದಾರೆ. ಕಥೆಯ ವಿಶ್ಲೇಷಣೆ ನೋಡೋಣ. ಕತೆ ಹೆಸರು ಶವದ ಮನೆ. ಕಥೆಯು ಆಸ್ಪತ್ರೆಯ ವಾತಾವರಣದಲ್ಲಿ ಚಿತ್ರೀಕರಿಸುವುದರೊಂದಿಗೆ ಪ್ರಾರಂಭವಾಗುತ್ತದೆ. ವಾರ್ಡ್ ಬಾಯ್ ಮುನಿಯ ರಾತ್ರಿಯ ವೇಳೆ ತೂಕಡಿಸುತ್ತಾ ಇದ್ದವನು ಗಂಟೆಯ ಶಬ್ದ ಕೇಳಿ ಬೇಸರದಿಂದ ಎಚ್ಚೆತ್ತು ಅವನ ಹತ್ತಿರ ಹೋದ ಮಿನಿಯು ಅವನಿಗೆ ಹಾಲನ್ನು ಕುಡಿಸಲು ಪ್ರಯತ್ನಿಸುತ್ತಾನೆ. ಆದರೆ ರೋಗಿಗೆ ಹಾಲು ದಕ್ಕದೆ ಹೋದಾಗ ಈ ಹನ್ನೊಂದನೆಯ ವಾರ್ಡಿಗೆ ದಾಖಲಾದವರೆಲ್ಲ ಹೀಗೆ ಒಂದು ತಿಂಗಳಲ್ಲಿ ಮೂರು ಬಾರಿ ಸತ್ತರು ಎಂದುಕೊಳ್ಳುತ್ತಾ ಮತ್ತೆ ತೂಕಡಿಸುತ್ತಾ ಮಂಪರಿಗೆ ಸರಿಯುತ್ತಾನೆ. ಮತ್ತೆ ಗಡಿಯಾರ ಒಂದು ಗಂಟೆ ಬಾರಿಸಿದಾಗ ಎಚ್ಚೆತ್ತ ಮುನಿಯ ರೋಗಿಯ ಆರ್ತನಾದ ನಿಂತು ಹೋಗಿರುವುದನ್ನು ಗಮನಿಸಿ ಅವನ ಮೂಗಿನ ಹತ್ತಿರ ಕೈ ಹಿಡಿದು ನೋಡುತ್ತಾನೆ. ಅವನ ಉಸಿರಾಟವೂ ಇರುವುದಿಲ್ಲ. ಮುನಿಯ ನೈಟ್ ಡ್ಯೂಟಿಯ ಡಾಕ್ಟರ್ ಹತ್ತಿರ ಹೋಗಿ ವಿಷಯವನ್ನು ತಿಳಿಸಲು ಹೋಗುತ್ತಾನೆ. ಡಾಕ್ಟರ್ ನರ್ಸ್ ಮಿನ್ನಿಯೊಂದಿಗೆ ಚಕ್ಕಂದವಾಡುತ್ತಿರುತ್ತಾನೆ. ಮುನಿಯ ಬಂದಾಗ ಆರ್ ಎಂ ಒ ಬಂದರೆಂದು ಹೆದರಿದ ಡಾಕ್ಟರ್ ನಂತರ ಚೇತರಿಸಿಕೊಂಡು ಮುನಿಯ ಹನ್ನೊಂದನೇ ವಾರ್ಡ್ ಪೇಷಂಟ್ ಮೃತನಾದನೆಂದು ತಿಳಿಸಿ ಅವರು ಬಂದು ಪರೀಕ್ಷಿಸಬೇಕೆಂದು ಕೇಳಿಕೊಂಡಾಗ ಸತ್ತು ಹೋದನ ಹೋದವನನ್ನು ಪರೀಕ್ಷಿಸುವುದೇನು, ಶವದ ಮನೆಗೆ ಹಾಕಿಬಿಡು ಎಂದು ತಿಳಿಸುತ್ತಾನೆ. ಅದರಂತೆ ಗುಮಾಸ್ತ ನಾರಣಪ್ಪನನ್ನು ಶವದ ಮನೆಗೆ ಹಾಕುತ್ತಾನೆ. ಶವದ ಮನೆ ವಾತಾವರಣ ಕೊಂಚ ದಿಗಿಲುಗೊಳಿಸುವಂತೆ ಇತ್ತು. ವಿಸ್ತಾರವಾದ ಕೋಣೆ ಅದಾಗಿದ್ದರೂ ಕತ್ತಲೆ ಬಹುದೊಡ್ಡದಾಗಿ ಅಲ್ಲಿ ಆವರಿಸಿತ್ತು. ಎತ್ತರವಾದ ಮೇಲ್ಚಾವಣಿಗೆ ಅಂಟಿಸ್ ಅಂಟಿದಂತಿದ್ದ ಸಣ್ಣ ಕಿಟಕಿಯಿಂದ ಅಂಬೆಗಾಲಿಡುತ್ತಾ ಬರುತ್ತಿದ್ದ ಚಂದ್ರನ ನಸು ಬೆಳಕು ದಿಟ್ಟಿಸಿದ್ದ ಕತ್ತಲೆಗೆ ಹೆದರಿ ಅಷ್ಟು ದೂರದಲ್ಲೇ ನಿಂತಂತಿತ್ತು. ಇಂತಹ ವಾತಾವರಣಕ್ಕೆ ಅಥವಾ ಶವದ ಮನೆಗೆ ಮುನಿಯ ತಂದು ಬಿಸುಟು ಶವ ಗುಮಾಸ್ತ ಆ ಶವ ಗುಮಾಸ್ತ ನಾರಣಪ್ಪನದ್ದಾಗಿತ್ತು. ನಾರಣಪ್ಪ ವಾಸ್ತವವಾಗಿ ಸತ್ತಿರಲಿಲ್ಲ. ರೋಗದ ವಿಕೋಪದಿಂದ ಮೂರ್ಛಿತನಾಗಿದ್ದನು ಅಷ್ಟೇ. ನಾರಣಪ್ಪ ಮತ್ತೆ ಅಮ್ಮ ಅಮ್ಮ ಎಂದು ಆರ್ತನಾದ ಮಾಡುತ್ತಾ ಕಷ್ಟಪಟ್ಟು ಮೇಲೆದ್ದು ಕುಳಿತುಕೊಳ್ಳುತ್ತಾನೆ. ತಾನು ಮಲಗಿದ್ದ ವಾತಾವರಣಕ್ಕೂ ಇಲ್ಲಿಯ ವಾತಾವರಣಕ್ಕೂ ಭಿನ್ನತೆ ಇರುವುದನ್ನು ಗಮನಿಸಿ ತನ್ನ ಸುತ್ತಲೂ ಇದ್ದ ಬೆಡ್ಡುಗಳು ಏನಾದವು, ಒಂದೂ ಕಾಣುತ್ತಿಲ್ಲವಲ್ಲ, ತನ್ನ ಬೆಡ್ ಏನಾಯಿತು ಎಂದು ವಿಸ್ಮಿತನಾಗುತ್ತಾನೆ. ತನ್ನ ಸುತ್ತಲೂ ಇರುವ ಗೋಡೆಗಳನ್ನು ನೋಡಿ ರೋಗಿಗಳನ್ನು ಹೀಗೆ ನೆಲದ ಮೇಲೆ ಮಲಗಿಸುತ್ತಾರೆ ಎಂದು ವಿಸ್ಮಿತನಾಗುತ್ತಾನೆ.
ಮುಂದೆ ನಾರಣಪ್ಪನಿಗೆ ವಿಭಿನ್ನ ಅನುಭವಗಳಾಗುತ್ತದೆ. ಕತ್ತಲ ಕುಹರದಿಂದ ಅವನಿಗೆ ಶೋಕದ ಗೀತೆ ಕೇಳಿಬರುತ್ತದೆ. ಮೊದಲು ಅವನಿಗೆ ಹೆಣವಾಗಿ ಕಂಡದ್ದು ಅನಂತರ ಹೆಣ್ಣಾಗಿ ಕಾಣುತ್ತದೆ. ಆ ಹೆಣ್ಣು ಒಂದೇ ಸಮ ಪ್ರಲಾಪಿಸುತ್ತಿದ್ದಂತೆ ಪ್ರಲಾಪ ದಿವ್ಯಗೀತೆಯಾಗಿ ಶವದ ಮನೆಯ ತುಂಬ ತೊಡಗುತ್ತದೆ. ಆ ಹೆಣ್ಣು ಸುಂದರಿಯಾಗಿರದೆ ಇನ್ನೂ ಭಯ ಹುಟ್ಟಿಸುವಂತಿದ್ದರೆ ನಾರಣಪ್ಪ ಕೂಡಲೇ ಮೃತನಾಗುತ್ತಿದ್ದನೇನೋ. ಆದರೆ ಆ ಹೆಣ್ಣಿಗೆ ನಾರಣಪ್ಪನ ಇರುವಿಕೆ ತಿಳಿದಂತಿರಲಿಲ್ಲ. ಆ ಘೋರಾಂಧಕಾರದಲ್ಲಿ ಹೆಣ್ಣಿನ ಆಕಾರ ಮಾತ್ರ ಬೆಳಕಾಗಿತ್ತು. ಕಾಳರಾತ್ರಿಯಲ್ಲಿ ಬಳುಕುವ ಬಳ್ಳಿ ಮಿಂಚಿನಂತೆ ಹೆಣ್ಣು ಮಂಡಿಯನ್ನು ಮಡಿಸಿ ಕುಳಿತು ನೀಳವಾದ ಕೇಶರಾಶಿಯನ್ನು ಸುತ್ತಲೂ ಹರಡಿ ಎದುರಿಗೆ ಯಾವುದೋ ಕಾಣದ ವಸ್ತುವನ್ನು ಶೂನ್ಯ ದೃಷ್ಟಿಯಲ್ಲಿ ನಿಟ್ಟಿಸುತ್ತಾ ಮೂಕ ವೇದನೆಯನ್ನು ಹೊರಸೂಸುತ್ತಿತ್ತು. ಹೀಗೆ ನಾರಣಪ್ಪನು ದಿಗಿಲಿನಿಂದ ಆ ಹೆಣ್ಣನ್ನು ನೋಡುತ್ತಿರುವಂತೆ ಗಂಡಸಿನ ಅಟ್ಟಹಾಸದ ಕೇಕೆ ಸುತ್ತಲ ಎದೆಯನ್ನು ಸೀಳಿ ಬರುತ್ತದೆ. ಕೇಕೆ ಅದರ ಬೆನ್ನಿಗೆ ಮಿಂಚಿದ ಪ್ರಕಾಶ. ನಾರಣಪ್ಪ ಭೀತಿಯಿಂದ ದರದರನೆ ನಡುಗುತ್ತಾ ಸದ್ದು ಎದ್ದ ಸದ್ದು ಎದ್ದ ಕಡೆ ತಿರುಗಿ ನೋಡಿದಾಗ ನಗುನಗುತ್ತಲೇ ಆ ವ್ಯಕ್ತಿ, ಹೋ ಇದು ಉಂಟಾ, ಬದುಕಿರೋರನ್ನ ಇಲ್ಲಿಗೆ ತಂದು ಹಾಕ್ತಾರಾ ಎಂದು ಪ್ರಶ್ನಿಸಿದಾಗ ನಾರಣಪ್ಪ ತಾವಿರುವ ಸ್ಥಳ ಆಸ್ಪತ್ರೆಯ ಜನರಲ್ ವಾರ್ಡ್ ಅಲ್ಲವಾ ಎಂದು ಪ್ರಶ್ನಿಸುತ್ತಾನೆ. ಆ ಆಗ ಆ ವ್ಯಕ್ತಿಯ ವ್ಯಕ್ತಿ ಆಸ್ಪತ್ರೆಯ ಜನರಲ್ ವಾರ್ಡ್ ಇಲ್ಲಿಗೆ ಅರ್ಧ ಪರ್ಲಾಂಗ್ ಆಗ್ತದೆ, ತಾವಿರುವ ಸ್ಥಳ ವಾರಸುದಾರರು ಇಲ್ಲದ ಇರತಕ್ಕ ಹೆಣಗಳನ್ನು ಹಾಕುವ ಜಾಗ ಶವದ ಮನೆ ಎಂದು ತಿಳಿಸಿದಾಗ ನಾರಣಪ್ಪನಿಗೆ ತನಗೆ ಆಗುತ್ತಿರುವ ಅನುಭವ ನಿಜವೋ ಕನಸೋ ಎಂದು ತಿಳಿಯದಾಗುತ್ತದೆ. ಸುಮ್ಮನಿರುವುದಕ್ಕಿಂತ ಮಾತನಾಡುವುದೇ ಲೇಸೆಂದು ತಿಳಿದು ನಾರಣಪ್ಪ, ನೀನು ಯಾರಪ್ಪ ಎಂದು ಮಾತಾರಂಭಿಸುತ್ತಾನೆ. ತಾನು ಹಜಾಮರ ವೆಂಕಟರಮಣನೆಂದು, ತಾನು ತನ್ನ ವೃತ್ತಿಯಾದ ಹಜಾಮತಿಯಲ್ಲಿ ಬಹು ಪ್ರಸಿದ್ಧಿ ಪಡೆದಿದ್ದೇನೆಂದು, ಒಮ್ಮೆ ಒಬ್ಬ ಶ್ರೀಮಂತನಿಗೆ ಚೌರ ಮಾಡುವಾಗ ಮಕ್ಕಳು ಎಸೆದ ಚೆಂಡು ಬಂದು ಕತ್ತಿಗೆ ಬಡಿದದ್ದರಿಂದ ಶ್ರೀಮಂತನ ಮೂಗು ಕಿತ್ತು ಹೋಗಿ ಅದೇ ಕತ್ತಿ ಹಜಾಮ ವೆಂಕಟರಮಣನ ಎಡಗೈಗೆ ಬಡಿದು ಗಾಯವಾದ್ದರಿಂದ ಇಬ್ಬರು ಆಸ್ಪತ್ರೆಗೆ ದಾಖಲಾಗುತ್ತಾರೆ. ಏಕೆಂದರೆ ಆ ಶ್ರೀಮಂತ ಎಂಥದೋ ರೋಗವನ್ನು ಹತ್ತಿಸಿಕೊಂಡಿರುತ್ತಾನೆ. ಆಸ್ಪತ್ರೆಯಲ್ಲಿ ಶ್ರೀಮಂತನಾದ್ದರಿಂದ ಸಾಹುಕಾರನಿಗೆ ಗುಣವಾಗುತ್ತದೆ. ಆದರೆ ಬಡವಾದ್ದರಿಂದ ಹಜಾಮ ವೆಂಕಟರಾಮನಿಗೆ ಸರಿಯಾದ ವೈದ್ಯೋಪಚಾರ ಸಿಗದೆ ಇರುವುದರಿಂದ ಗುಣವಾಗುವುದಿಲ್ಲ. ಆದ್ದರಿಂದ ಅವನು ಮೃತನಾಗಿ ಶವದ ಮನೆ ಸೇರಬೇಕಾಯಿತು ಎಂದು ತಿಳಿಸುತ್ತಾನೆ. ಆ ವೇಳೆಗೆ ಮತ್ತೆ ಇದೇ ಮಹಿಳೆ ಆರ್ತನಾದ ಮೂಡಿದಂತೆ ಮತ್ತೆ ಶೋಕದ ಗೀತೆ ಶುರು ಮಾಡುತ್ತಾಳೆ. ವೆಂಕಟರಮಣ ಆ ಮಹಿಳೆ ಮಹಾದೇವಿ ಎಂದು, ಅವಳು ಮತ್ತು ಅವಳ ಗಂಡ ಮಲ್ಲಿಕಾರ್ಜುನಯ್ಯ ಇಬ್ಬರು ಮಿಲ್ಲಿನಲ್ಲಿ ಕೆಲಸಕ್ಕೆ ಸೇರಿದ್ದರೆಂದು, ಅವರು ಚಿಕ್ಕ ಸಂಸಾರ, ಹೊಟ್ಟೆಗೆ ಸರಿಯಾಗಿ ಇಲ್ಲದೇ ಇದ್ದರೂ ಚೊಕ್ಕವಾಗಿ ನಡೆಯುತ್ತಿತ್ತು. ಅವರಿಬ್ಬರು ಗಂಡ ಹೆಂಡತಿ ಪರಸ್ಪರ ಬಹುವಾಗಿ ಪ್ರೀತಿಸುತ್ತಿದ್ದರು. ಒಮ್ಮೆ ಮಿಲ್ಲಿನ ಮ್ಯಾನೇಜರ್ ಆಫೀಸಿಗೆ ಇವಳು ಹೋದಾಗ ಅವನು ಮಹಾದೇವಿಯನ್ನು ಬಲಾತ್ಕಾರ ಮಾಡಿದ್ದರಿಂದ ಮಹಾದೇವಿ ಸೀಮೆಎಣ್ಣೆ ಸುರಿದುಕೊಂಡು ಸುಟ್ಟುಕೊಂಡಳು. ಗಂಡ ಮಹಾದೇವ ಇವಳನ್ನು ಆಸ್ಪತ್ರೆಗೆ ಸೇರಿಸಿದ್ದರಿಂದ ಅಲ್ಲಿ ಇವಳನ್ನು ಸರಿಯಾಗಿ ನೋಡಿಕೊಳ್ಳದ ಕಾರಣ ಅವಳು ಆಸ್ಪತ್ರೆಯಲ್ಲಿ ಮೃತಪಟ್ಟು ಶವದ ಮನೆ ಸೇರಿದಳು. ಹೆಂಡತಿ ತೀರಿಕೊಂಡಳು ಎಂದು ತಿಳಿಯುತ್ತಿದ್ದಂತೆ ಗಂಡನಿಗೂ ಹುಚ್ಚು ಹಿಡಿದಿದ್ದರಿಂದ ಆ ಶವಕ್ಕೆ ವಾರಸುದಾರರು ಯಾರೂ ಇಲ್ಲದೆ ಹೋಗಿರುತ್ತದೆ. ನಾರಣಪ್ಪನಿಗೆ ತನ್ನ ಆಫೀಸಿನ ಸಾಹುಕಾರನ ಹೆಂಡತಿ ನೆನಪಾಗುತ್ತಾಳೆ. ಗಂಡನಿಲ್ಲದ ವೇಳೆ ಇವನೊಬ್ಬನನ್ನು, ಅವನಾದ ಮೇಲೆ ಮತ್ತೊಬ್ಬನನ್ನು ಮೋಹಿಸುತ್ತಾ ಅವಳು ನಡೆಸುತ್ತಿದ್ದ ಬದುಕಿಗೂ, ಗಂಡನಿಗೆ ತನ್ನ ಅಪವಿತ್ರ ದೇಹವನ್ನು ಒಪ್ಪಿಸದೆ ಮಹಾದೇವಿ ಸುಟ್ಟುಕೊಂಡಿದ್ದು ಇಬ್ಬರ ಬದುಕಿಗೂ ತಾಳೆ ಹಿಡಿದು ನೋಡಿ. ಮಹಾದೇವಿಯಂತಹ ಪತಿವ್ರತೆಯ ಸಾಮೀಪ್ಯ ನಾರಣಪ್ಪನಿಗೆ ಸಂತೋಷ ನೀಡಿ ಸತ್ತು ಬದುಕಿದಳು ಮಹಾದೇವಿ ಅಂದುಕೊಳ್ಳುತ್ತಾನೆ. ಆ ವೇಳೆಗೆ ಮತ್ತೊಂದು ಕಡೆ ಮಿಂಚಿದಂತಾಗಿ ಹೋಟೆಲ್ನಲ್ಲಿ ಮಾಣಿಯಾದ ಹುಡುಗನೊಬ್ಬ ಆ ಮಸಾಲೆ ಒಂದು ಸಾದ ಎರಡು ಎಂದು ಕೂಗುತ್ತಾ ಹೆಣ ಎದ್ದಾಗ ಕಕ್ಕಾಬಿಕ್ಕಿಯಾಗುತ್ತಾನೆ. ವೆಂಕಟರಮಣ ಅವನ ಕಥೆಯನ್ನು ನಾರಣಪ್ಪನಿಗೆ ತಿಳಿಸುತ್ತಾನೆ. ಉಡುಪಿಯ ಕಡೆಯ ಹುಡುಗನಾದ ರಘು ಹೋಟೆಲಿನಲ್ಲಿ ಕೆಲಸ ಮಾಡುತ್ತಿದ್ದ ಬಹುಚೂಟಿಯಾದ ಹುಡುಗ. ಹತ್ತು ಜನರ ಕೆಲಸವನ್ನು ಒಬ್ಬನೇ ಮಾಡಿ ಮುಗಿಸುತ್ತಿದ್ದ. ಆ ಹುಡುಗನಿಂದಾಗಿಯೇ ಹೋಟೆಲ್ನ ಖ್ಯಾತಿ ಹೆಚ್ಚಿ ಮಾಲೀಕ ದೆಹಲಿಯ ಭದ್ರಸೇಟಿನ ಹೆಣದ ಪೆಟ್ಟಿಗೆಯೂ ತುಂಬುತ್ತಾ ಬಂದಿತ್ತು. ಆ ಹುಡುಗನಿಂದಲೇ, ಇಲ್ಲಿ ಹೆಣದ ಪೆಟ್ಟಿಗೆ ಅಂತ ಕೊಟ್ಟಿದ್ದಾರೆ, ಬಟ್ ಅದು ಹಣದ ಪೆಟ್ಟಿಗೆ ಆಗಬೇಕು ಕಾಣ್ತದೆ. ಆ ಹುಡುಗನಿಂದಲೇ ಲಕ್ಷಾಂತರ ರು ಲಾಭ ಮಾಡಿಕೊಂಡ ಸಾಹುಕಾರ ಹುಡುಗನಿಗೆ ಜ್ವರ ಬಂದಾಗ ಮಾತ್ರ ಊರಿಗೆ ಹೋಗಿ ಕಾಯಿಲೆ ಗುಣಪಡಿಸಿಕೊಳ್ಳಲು ರಜೆ ಕೊಡದೆ ದರ್ಪ ತೋರುತ್ತಾನೆ. ಇದರಿಂದ ಕಾಯಿಲೆ ವಿಷಮಕ್ಕೆ ತಿರುಗಿ ಆ ಹುಡುಗನನ್ನು ಆಸ್ಪತ್ರೆಗೆ ಸೇರಿಸುತ್ತಾನೆ. ಆಸ್ಪತ್ರೆಯ ಮುಂದೆ ಆ ಸೇಟಿಗಿಂತಲೂ ನಿಷ್ಕರುಣಿಗಳಾಗಿ ಕಾಲಕಾಲಕ್ಕೆ ಸರಿಯಾಗಿ ಔಷಧ ನೀಡದೆ, ಆಹಾರ ನೀಡದೆ ಕೈಯಾರೆ ಕೊಂದು ಹಾಕುತ್ತಾರೆ. ವಾರಸುದಾರರು ಇಲ್ಲದ ಶಿವನ ಹೆಣವನ್ನು ಶವದ ಮನೆಗೆ ತಂದು ಹಾಕಿರುತ್ತಾರೆ. ಈ ಕಥೆಯನ್ನು ಕೇಳುತ್ತಾ ಕೇಳುತ್ತಾ ಖಿನ್ನನಾಗಿದ್ದ ಹುಡುಗ ಮತ್ತೆ ತನ್ನ ಹಿಂದಿನ ಸ್ಥಿತಿಗೆ ಮರಳಿ ತನಗೋಸ್ಕರ ಜನ ಸಾಯುತ್ತಿದ್ದಾರೆಂದು ಮಂದಹಾಸ ಭರಿತನಾಗುತ್ತಾನೆ. ಆರೋಗ್ಯ ಕಳೆ ಅವನ ಮುಖದಲ್ಲಿ ಚಿಮ್ಮುತ್ತದೆ. ಅನಂತರ ತೂರಾಡುತ್ತಾ ತೂರಾಡುತ್ತಾ ಒಬ್ಬ ಮುದುಕ ಎದ್ದು ಕೂರುತ್ತಾನೆ. ಅವನೊಬ್ಬ ಜಲಗಾರನಾಗಿದ್ದು ನಗರವನ್ನು ಸ್ವಚ್ಛಗೊಳಿಸುತ್ತಿರುತ್ತಾನೆ. ಆದರೆ ಅವನು ವಾಸಿಸಲು ಯೋಗ್ಯವಾದ ವಸತಿ ಅವನಿಗೆ ಕೊಟ್ಟಿಲ್ಲದಿದ್ದರಿಂದ ಯಾವಾಗಲೂ ಕೊಳಕಿನಲ್ಲೇ ಇದ್ದು ಅವನಿಗೆ ಕಾಯಿಲೆ ಬಂದಿರುತ್ತದೆ. ಅವನು ಆಸ್ಪತ್ರೆ ಸೇರಲು ಬಂದರೆ ಅಲ್ಲಿಯೂ ಜಾಡಮಾಲಿ ಎಂ ಎಂಬ ಕಾರಣದಿಂದ ಅವನನ್ನು ಯಾರೂ ಸೇರಿಸಿಕೊಳ್ಳದೆ ಹೋಗುತ್ತಾರೆ. ಅವನು ರಸ್ತೆಯ ಒಂದು ಬದಿಯಲ್ಲಿ ಕೊಳೆಯುತ್ತಾ ಬಿದ್ದಿರಲು ಮಂತ್ರಿವರ್ಯರು ಬರುವರೆಂದು ಅವನನ್ನು ಆಸ್ಪತ್ರೆಯ ಒಳಗೆ ತಂದು ಹಾಕುತ್ತಾರೆ. ಅನಂತರ ಅವನ ಪ್ರಾಣ ಹೋಗಲಾಗಿ ಈ ಶವದ ಮನೆಯಲ್ಲಿ ಅವನನ್ನು ಬಿಸಾಡುತ್ತಾರೆ. ಹೀಗೆಯೇ ಮುಂದೆ ನೂರಾರು ಹೆಣಗಳ ಅಸಾಧ್ಯ ಕೋಲಾಹಲ ಮಾಡುತ್ತಾ ಎದ್ದು ಕೂರತೊಡಗುತ್ತವೆ. ಅವರೆಲ್ಲ ಕಾರ್ಮಿಕ ವರ್ಗದವರಾಗಿದ್ದು ರೈತರು, ಗಂಡಸರು, ಹೆಂಗಸರು ಬಿತ್ತುವುದರಲ್ಲಿ, ಕೇರುವುದರಲ್ಲಿ ತೊಡಗುತ್ತಾರೆ. ಗೊಲ್ಲರು ಆಕಳ ಹಾಲು ಕರೆಯುವುದರಲ್ಲಿ, ಕಾರ್ಖಾನೆ ಕೂಲಿಗಳು ಬಟ್ಟೆ ನೇಯುವುದರಲ್ಲಿ, ಪಿಂಗಾಣಿ ಸಾಮಾನು ಮಾಡುವುದರಲ್ಲಿ, ಉಕ್ಕು ತಯಾರಿಸುವುದರಲ್ಲಿ ನಿರತರಾಗಿದ್ದರಲ್ಲದೆ ನಿರತರಾಗಿದ್ದಂತೆ ಅವರೆಲ್ಲ ಕಂಡುಬರುತ್ತಾರೆ. ಇವರೊಂದಿಗೆ ಮಹಾದೇವಿಯ ಶೋಕಗೀತೆ, ಮಾಣಿ ಹುಡುಗನ ಮಸಾಲೆ ಒಂದು ಸಾದಾ ಎರಡು, ವೆಂಕಟರಮಣನ ಇಹ್ಹಿಹ್ಹಿ ಎಂಬ ನಗು ಕನಸಿನ ಲೋಕದ ಸ್ವಪ್ನ ಸಂಗೀತದಂತೆ ನಾರಣಪ್ಪನಿಗೆ ಕಂಡುಬರುತ್ತದೆ. ಇದೇ ವಾತಾವರಣ ಚಿರಕಾಲ ಹಾಗೆ ಇರಬೇಕು ಎಂದು ಅವನು ಹಂಬಲಿಸತೊಡಗುತ್ತಾನೆ. ಆದರೆ ಬೆಳಕು ಹರಿದ ಹರಿಯುತ್ತಾ ಬಂದಂತೆ ಆ ವ್ಯಕ್ತಿಗೆ ದಡ ಬಡ ಎನ್ ಮಲಗಲು ಆರಂಭಿಸುತ್ತದೆ.
ಆ ವೇಳೆಗೆ ಶವದ ಮನೆ ಬಾಗಿಲು ತೆಗೆಯಲು ತೊಡಗಿ ward boy Muniya, night duty doctor ಬಂದು ನಿಲ್ಲುತ್ತಾರೆ. ನಾರಣಪ್ಪ ಇನ್ನು ತನ್ನನ್ನು ಅವರು ಹೊರಗಿನ ನಿರ್ದಯ ಪ್ರಪಂಚಕ್ಕೆ ಎಳೆದು ತೆಗೆದುಕೊಂಡು ಹೋಗುತ್ತಾರೆ ಎಂದು ತಿಳಿದು ಗಡಗಡ ನಡುಗುತ್ತಾನೆ. ಹೊರಗಿನ ಪ್ರಪಂಚವೆಂದರೆ ಕಾಸಿಗೆ ಕಾಸು ಎಣಿಸುವ ಸಾಹುಕಾರ, ಬೆಳಗಿನಿಂದ ಮಧ್ಯರಾತ್ರಿಯವರೆಗೂ ಮುಗಿಯದ ಲೆಕ್ಕಾಚಾರ, ಸದಾ ಕಾಯಿಲೆಯಿಂದ ನರಳುವ ಹೆಂಡತಿ, ಹೊಟ್ಟೆಬಾಕ ಮಕ್ಕಳು, ಸಾಕಾಗದ ಸಂಬಳ ನೆನೆದು ತಾನು ಹೊರಗಿನ ಪ್ರಪಂಚಕ್ಕೆ ಬರಲೊಲ್ಲೆ ಎಂದು ಅವನ ಹೃದಯ ಜೋರಾಗಿ ಚೀರುತ್ತದೆ. ತಲೆ ಸುತ್ತಿ ಹಾಗೆ ಬಿದ್ದು ಬಿಡುತ್ತಾನೆ. ಡಾಕ್ಟರ್ ಮುನಿಯ ಓಡಿ ಬಂದು ನೋಡಿ ಪರೀಕ್ಷಿಸಿ, ಈತನು ವಾರ್ಡಿನಲ್ಲಿ ಸತ್ತಿರಲಿಲ್ಲ, ಜ್ವರದ ತಾಪಕ್ಕೆ ಮೂರ್ಛೆ ಹೋಗಿದ್ದ, ಇಲ್ಲಿ ಬಂದ ನಂತರ ಎಚ್ಚರ ಆಗಿ ಸತ್ತ ಹೆಣಗಳ ನೋಡಿ ಹೃದಯ ಸ್ತಂಭವಾಗಿ ಸತ್ತು ಹೋಗಿದ್ದಾನೆ ಎನ್ನುತ್ತಾರೆ. ಇದನ್ನು ಕೇಳಿ ಶವವಾದ ವೆಂಕಟರಮಣ ಹಿಹಿಹಿ ಎಂದು ನಗುತ್ತಾನೆ. ಆ ನಗು ಹೊರಗಿನ ಡಾಕ್ಟರ್ ಮುನಿಯನಿಗೆ ಕೇಳದೆ ನಾರಣಪ್ಪನಿಗೆ ಮಾತ್ರ ಕೇಳಿ ಬಿಳಿಚಿಕೊಂಡಿದ್ದ ಅವನ ಮುಖ ನಗುವಿನಿಂದ ತುಂಬುತ್ತದೆ. ಸಾರಾಂಶ ಭಾಗ ಹೀಗಿದೆ. ಕಥೆಯ ನಾಯಕ ಗುಮಾಸ್ತ ನಾರಣಪ್ಪ ಶವದ ಮನೆಯಲ್ಲಿ ಜೀವಂತವಾಗಿ ಒಗೆಯಲ್ಪಟ್ಟ. ತನ್ನಂತೆ ಆ ಶವದ ಮನೆಯಲ್ಲಿ ಬಂದು ಬಿದ್ದವರ ಕಥೆಗಳನ್ನು ತಿಳಿಯುವ ಮೂಲಕ ಅವನಿಗೆ ನಮ್ಮ ಸಮಾಜದ ವಿಕೃತಿಯ ಪರಿಚಯವಾಗುತ್ತದೆ ಮಾತ್ರವಲ್ಲ, ಹೊರಗಿನ ಹೃದಯಹೀನ ಬದುಕಿನ ಗೌರವದ ನರಕಕ್ಕಿಂತ ಸತ್ತ ನಂತರದ ಬದುಕೇ ಎಷ್ಟೋ ವಾಸಿ ಎಂದು ಅವನು ಕೊನೆಗೆ ಅಲ್ಲಿ ಮೃತನಾಗುತ್ತಾನೆ. ಸಮಾಜದ ಸಮಸ್ಯೆಗಳನ್ನು, ಹುಳುಕುಗಳನ್ನು ಚಿತ್ರಿಸುವ ಮೂಲಕ ಜನರ ಪ್ರಜ್ಞೆಯನ್ನು ಎಚ್ಚರಿಸುವುದು, ಜನರು ತಮ್ಮ ಸುತ್ತಲಿನ ಇಂತಹ ಸಮಸ್ಯೆಗಳ ವಿರುದ್ಧ, ಹುಳುಕು ಕೊಳಕುಗಳ ವಿರುದ್ಧ ಹೋರಾಟ ಮಾಡಲು ಪ್ರಚೋದಿಸಿ ಆಂತರಿಕವಾಗಿ ಸಮಾಜದಲ್ಲಿ ಸಮಾನತೆಯನ್ನು ತರುವ ಆಶಯಗಳು ಪ್ರಗತಿಶೀಲ ಸಾಹಿತ್ಯದ ಮುಖ್ಯ ಲಕ್ಷ್ಯಗಳಾಗಿದ್ದವು. ಇಂತಹ ಆಶಯಗಳನ್ನೊಳಗೊಂಡ ಕತೆ ಚದುರಂಗರ ಶವಮನೆ. ಈ ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.